ಕೆಆರ್ಪೇಟೆ ತಾಲೂಕಿನ ದಬ್ಬೇಘಟ್ಟ ಗ್ರಾಮ ಪಂಚಾಯಿತಿಯ 5 ವರ್ಷದ ಅವಧಿ ಪೂರ್ಣಗೊಳಿಸಿದ ಸದಸ್ಯರಿಗೆ ಇಂದು ಹೃದಯಸ್ಪರ್ಶಿ ಬೀಳ್ಕೊಡುಗೆ ನೀಡಲಾಯಿತು. ಪಂಚಾಯಿತಿ ಅಧ್ಯಕ್ಷ ಕಾಳೇನಹಳ್ಳಿ ದೇವರಾಜು ಅಧ್ಯಕ್ಷತೆಯಲ್ಲಿ ನಡೆದ ಕೊನೆಯ ಸಾಮಾನ್ಯ ಸಭೆಯಲ್ಲಿ ಸದಸ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಗ್ರಾಮಸ್ಥರ ವಿಶ್ವಾಸಕ್ಕೆ ಧಕ್ಕೆಯಾಗದಂತೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೇವೆ. ದೈವಾನುಗ್ರಹ ಹಾಗೂ ಜನತೆಯ ಆಶೀರ್ವಾದವಿದ್ದರೆ ಮತ್ತೊಮ್ಮೆ ಆಯ್ಕೆಯಾಗಿ ಬಂದು ಸೇವೆ ಮಾಡುತ್ತೇವೆ ಎಂದು ಅಧ್ಯಕ್ಷ ದೇವರಾಜು ಹೇಳಿದರು. ಪಿಡಿಒ ಚೆಲುವರಾಜು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಅಭಿವೃದ್ಧಿ ಕಾರ್ಯಗಳು ಸಮರ್ಪಕವಾಗಿ ನಡೆದಿವೆ ಎಂದು ತಿಳಿಸಿದರು. ಸಭೆಯಲ್ಲಿ ಎಲ್ಲ ಸದಸ್ಯರು, ಅಧಿಕಾರಿಗಳು ಹಾಗೂ ಗ್ರಾಮ ಮುಖಂಡರು ಭಾಗವಹಿಸಿದ್ದರು.
ಸರ್, ನಮ್ಮ ಶಂಕರ್ ಅವರೇ, ನಮ್ಮ ಚಲುವ ಸರ್ ಅವರೇ, ಮಧುಕರ್ ಅವರೇ, ನಮ್ಮ ಕಂಪ್ಯೂಟರ್ ಆಪ್ರೇಟರ್ ಆದಂಥ ನಮ್ಮ ಚರಣ್ ರಾಜ್ ಅವರೇ, ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ, ಈ 21, 23, 26ರವರೆಗೆ ಏನು ನಾವು ಪಂಚಾಯತಿಲಿ ಸಾಕಷ್ಟು ಈ ಒಂದು ಬಾಡಿ ವಹಿಸ್ಕೊಂಡ್ರೆ ನಾವು ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀವಿ ಅಂತ ನಮಗೆ ಮನಸ್ಸಿಗೆ ತೃಪ್ತಿ ಇದೆ. ಈಗ ಮಾಡಿಕೊಂಡು ನಮಗೆಲ್ಲ ಸಹಕಾರ ಕೊಟ್ಟಂಥ ನಮ್ಮ ಅಧಿಕಾರಿಗಳಾಗಲಿ, ನಮ್ಮ ಮಾಧ್ಯಮಗಳಾಗಲಿ, ನಮ್ಮ ಸದಸ್ಯರುಗಳಾಗಲಿ, ಎಲ್ಲ ಒಂದು ರೀತಿ ಮಾಡ್ಕೊಂಡು ಕೆಲಸ ಕಾರ್ಯಗಳು, ಕುಂದುಕೊರತೆಗಳನ್ನೆಲ್ಲ ನಿರ್ವಹಿಸ್ಕೊಂಡು ಹೋಗಿದ್ದೀವಿ. ಒಂದು ತೃಪ್ತಿ ಇದೆ.
2020-25ನೇ ಸಾಲಿನ ಏನು ಆಡಳಿತ ಮಂಡಳಿ 2020ರಲ್ಲಿ ಸಾರ್ವಜನಿಕರಿಂದ ಆಯ್ಕೆಯಾಗಿ ನಮ್ಮ ಈ ಒಂದು ಗ್ರಾಮ ಪಂಚಾಯತಿಯ ಗ್ರಾಮಗಳ ಅಭಿವೃದ್ಧಿಗೋಸ್ಕರ ಸಾರ್ವಜನಿಕರಿಂದ ಆಯ್ಕೆಯಾಗಿ ಬಂದು ನಮ್ಮ ಈ ಒಂದು 5 ವರ್ಷದಲ್ಲಿ ಎಲ್ಲ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಸಹಕರಿಸಿ ಎಲ್ಲ ಅನುದಾನ, ಸರ್ಕಾರ ಬಂದಂಥ ಅನುದಾನದಲ್ಲಿ 15 ಫೈನಾನ್ಸ್ ಆಗ್ಬೋದು, ನರೇಗಾ ಆಗ್ಬೋದು, ಇನ್ನಿತರ ಎಲ್ಲ ಅನುದಾನದಲ್ಲೂ ಸಹ ನಮ್ಮ ಈ ಒಂದು ಅವಧಿಯಲ್ಲಿ ತುಂಬ ನಮ್ಮ ಆಡಳಿತ ಮಂಡಳಿ ತುಂಬ ಸಹಕಾರ ನೀಡಿದ ನಮ್ಮ ಕಾಮಗಾರಿಗಳಾಗ್ಬೋದು, ಇನ್ನೊಂದು ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗ್ಬೋದು, ಕುಡಿಯೋ ನೀರಿಗಾಗ್ಬೋದು, ಕೆಲಸ ಮಾಡೋಕ್ಕೋಸ್ಕರ ತುಂಬ ನಮಗೆ ಸಹಕಾರ ನೀಡಿದರು. ಈ ಒಂದು ಸಹಕಾರ ನೀಡಿದ್ದಕ್ಕಂತ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮುಂದೆನೂ ಸಹ ಎಲ್ಲ ಈ ಒಂದು ಒಗ್ಗಟ್ಟಿನಿಂದ ಹೋಗೋದಕ್ಕೆ ಮುಂದೆನೂ ಸಹ ನೀವು ಈ ಒಂದು ಗ್ರಾಮ ಪಂಚಾಯತಿಗೆ ಸದಸ್ಯರಾಗಿ ಬನ್ನಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ನಾನು ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ.